ಇಪ್ಪತ್ತು ವರ್ಷಗಳಿಂದ ಚೀಟಿ ವ್ಯವಹಾರ ಮಾಡ್ತಾ ಇದ್ದ ಆ ದಂಪತಿ ಇಡೀ ಏರಿಯಾ ಜನರ ನಂಬಿಕೆ ಗಳಿಸಿದ್ರು. ಕೋಟಿ ಕೋಟಿ ಹಣದ ವ್ಯವಹಾರ ಮಾಡ್ತಾ ಇದ್ದ ದಂಪತಿ ರಾತ್ರೋರಾತ್ರಿ ನಾಪತ್ತೆಯಾಗಿದ್ದಾರೆ. ಬರೋಬ್ಬರಿ ನಲವತ್ತು ಕೋಟಿ ಹಣದೊಂದಿಗೆ ಎಸ್ಕೇಪ್ ಆಗಿದ್ದು ಚೀಟಿಗೆ ಹಣ ಹೂಡಿದವರು ಕಂಗಾಲಾಗಿದ್ದಾರೆ.
ಮಗಳ ಮದುವೆ ಅಂತ ಒಬ್ರು ಹಣ ಕೂಡಿಟ್ಟಿದ್ರೆ, ಮಗನ ಓದಿಗೆ ಅಂತ ಇನ್ನೊಬ್ರು ಹಣ ಸಂಗ್ರಹಿಸಿಟ್ಟಿದ್ರು. ಇಳಿ ವಯಸ್ಸಿನಲ್ಲಿ ಕೂಡಿಟ್ಟ ಹಣ ನೆರವಿಗೆ ಬರುತ್ತೆ ಅಂತ ಮತ್ತೊಬ್ರು ಕನಸು ಕಂಡ್ರೆ, ಮತ್ತೆ ಕೆಲವರು ಸೈಟು ಮನೆ ಅಂತ ಏನೇನೋ ಕನಸು ಕಂಡಿದ್ರು. ಆದ್ರೆ ಇವರ ಕನಸುಗಳೆಲ್ಲ ನುಚ್ಚು ನೂರಾಗಿವೆ. ಕೂಡಿಟ್ಟ ಹಣ ಈ ಕಳ್ಳ ದಂಪತಿ ಪಾಲಾಗಿದೆ.
ಕಳ್ಳ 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 ಕಳ್ಳರೋ ನಾವೆಲ್ಲರೂ, ಸುಳ್ಳ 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 ಸುಳ್ಳರೋ ನಾವೆಲ್ಲರೂ.
Bengaluru ಇನ ಜರಗನಹಳ್ಳಿಯಲ್ಲಿ ಬಿಗ್ ಚೀಟಿಂಗ್. ನಲವತ್ತು ಕೋಟಿ ಹಣದೊಂದಿಗೆ ಚೀಟಿ ದಂಪತಿ ಎಸ್ಕೇಪ್. ಚೀಟಿ ಮಧ್ಯಮ ವರ್ಗದವರ ಸ್ವಿಸ್ ಬ್ಯಾಂಕ್. ಬದುಕಿನ ಉದ್ದಕ್ಕೂ ದುಡಿದ ಹಣವನ್ನ ಕೂಡಿ ಇಡೋ ಜನ ಚೀಟಿಯಲ್ಲಿ ಹಾಕಿ ಕಷ್ಟಕಾಲದಲ್ಲಿ ಬಳಸಿಕೊಳ್ತಾರೆ. ಆದರೆ ಇವೇ ಚೀಟಿ ಪ್ಲಾನ್ಗಳಲ್ಲಿ ಇತ್ತೀಚೆಗೆ ಚೀಟಿಂಗ್ ಹೆಚ್ಚಾಗ್ತಿದೆ. ಅದರಲ್ಲೂ Puttanahalli ಠಾಣೆ ವ್ಯಾಪ್ತಿಯ ಜರಗನಹಳ್ಳಿಯಲ್ಲಿ ಬಿಗ್ ಚೀಟಿಂಗ್ ಆಗಿದೆ. ಸುಧಾ ಮತ್ತು ಸಿದ್ಧಾಚಾರಿ ಅನ್ನೋ ಈ ದಂಪತಿ ಕಳೆದ ಇಪ್ಪತ್ತು ವರ್ಷಗಳಿಂದ ಜರಗನಹಳ್ಳಿ ಬಳಿ ವಾಸ ಮಾಡ್ತಿದ್ರು. ಏರಿಯಾ ಜನರ ವಿಶ್ವಾಸ ಗಳಿಸಿ ಕೋಟ್ಯಾಂತರ ರೂಪಾಯಿ ಚೀಟಿ ವ್ಯವಹಾರ ಮಾಡ್ತಿದ್ರು. ಆದ್ರೆ ಏನಾಯ್ತೋ ಏನೋ, ಇದ್ದಕ್ಕಿದ್ದಂತೆ ದಂಪತಿ ಎಸ್ಕೇಪ್ ಆಗಿದ್ದಾರೆ. ಆರ್ಸಿಬಿ ಫೈನಲ್ ಮ್ಯಾಚ್ ದಿನವೇ ಪರಾರಿ. ಅವತ್ತು ಜೂನ್ ಮೂರು. ಇಡೀ Bengaluru ಆರ್ಸಿಬಿ ಮ್ಯಾಚ್ ಕಡೆ ಗಮನ ಹರಿಸಿತ್ತು. ಟಿವಿ ಮುಂದೆ ಕೂತಿದ್ದ ಜನ ಒಂದಿಂಚು ಕದಲಿರ್ಲಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಸುಧಾ ದಂಪತಿ ಮ್ಯಾಚ್ ಇರೋ ದಿನವೇ ಮನೆಯನ್ನ ಖಾಲಿ ಮಾಡಿದ್ದಾರೆ.
ಸುಧಾ ಸಿದ್ದಾಚಾರಿ ಅಂತ ಜರ್ಗನಹಳ್ಳಿಲಿದ್ರು ಅವರು. ಅವರು ಚೀಟಿ ಮಾಡ್ತಾಯಿದ್ರು ಹತ್ತು ವರ್ಷ ಹದಿನೈದು ವರ್ಷದ ಚೀಟಿ ಹಾಕಿದ್ದು. ಇವಾಗ ಚೀಟಿ ಮುಗ್ದು ಆರು ತಿಂಗಳಾಯಿತು, ಹದಿನೈದು ತಾರೀಕು ಆರು ತಿಂಗಳಾಯಿತು. ಅದು ಇವಾಗ ಈ ಕದ್ದಿ ಹೊಂಟೋಗಳು ಮೂರನೇ ತಾರೀಕೇನೆ. ಕೂಲಿ ನಾಲಿ ಮಾಡೋರು, ಕಸ ಹೊಡೆಯೋರು, ಗಾರ್ಮೆಂಟ್ಸ್ಗೆ ಹೋಗೋರು, ಮುಸ್ರೆ ತಿಕ್ಕೋರು, ಮನೆ ಕೆಲ್ಸಕ್ಕೆ ಹೋಗೋರು ಎಲ್ಲ ಹಾಕಿ ಸಾಯ್ತಾ ಬಿದ್ದವ್ರೆ ಸರ್. ಎರಡು ಮೂರು ಜನ ಆಸ್ಪತ್ರೆಗೆ ಸೇರವ್ರೆ.
ಸುಧಾ ಬಳಿ ಐದು ಹತ್ತು ಲಕ್ಷದಂತೆ ಆರ್ನೂರಕ್ಕೂ ಹೆಚ್ಚು ಜನ ಚೀಟಿ ಕಟ್ಟಿದ್ರಂತೆ. ಕಳೆದ ಒಂದು ವರ್ಷದಿಂದ ವ್ಯವಹಾರದಲ್ಲಿ ಏರುಪೇರಾಗಿದೆ. ಇದರ ನಡುವೆ ಜೂನ್ ಮೂರರಂದು ಮನೆಯ ಎಲ್ಲಾ ವಸ್ತುಗಳ ಸಮೇತ ದಂಪತಿ ಜೂಟಾಗಿದ್ದಾರೆ. ಆದರೆ ಮೊಬೈಲ್ಗಳನ್ನ ಮಾತ್ರ ಮನೆಯಲ್ಲೇ ಬಿಟ್ಟಿದ್ದು ತಿಂಗಳಾದರೂ ಇವರ ಸುಳಿವಿಲ್ಲ. ನಲವತ್ತು ಕೋಟಿ ಹಣ ಗುಳುಮಾಗಿರುವ ಅಂದಾಜಿದ್ದು ಹಣ ಕಳೆದುಕೊಂಡಿರುವ ಜನ ನ್ಯಾಯ ಕೊಡಿಸಿ ಅಂತ ಡಿಸಿಎಂ ಹಾಗೂ ಗೃಹ ಸಚಿವರ ಮೊರೆ ಹೋಗಿದ್ದಾರೆ.
ಮನೆ ಖಾಲಿ ಮಾಡ್ಕೊಂಡು ಹೋಗಿರ್ತಾರೆ ಹೋದ ತಿಂಗಳು ಜೂನ್ ಮೂರನೇ ತಾರೀಕು. ಸುಮಾರು ಮೂವತ್ತು ಕೋಟಿಯಷ್ಟು ಹಗರಣ ಆಗಿದೆ. ಸುಮಾರು ಏಳ್ನೂರು ಜನ ಚಿಟ್ ಮೆಂಬರ್ಸ್ಗೆ ದುಡ್ಡು ಕೊಡಬೇಕು ಅವರು.
ಈ ಥರ ಚಿಟ್ಟು ಹಗರಣ ಮಾಡಿ ತಪ್ಪಿಸ್ಕೊಂಡು ಹೋಗಿದ್ದಾರೆ. Puttanahalli ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಮಾಡಿಸಿದ್ವಿ. ಇದುವರೆಗೂ ಒಂದು ತಿಂಗಳಾಯಿತು, ಯಾವುದೇ ರೀತಿ ನಮಗೆ ಪ್ರೋಗ್ರೆಸ್ ಆಗಿಲ್ಲ. ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತೇಳಿ ನಾವು ಟಿವಿ ನೈನ್ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್.
ಇನ್ನು ಸುಧಾ ಸಂಬಂಧಿಕರು ಕೂಡ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ದು, ಆರೋಪಿಗಳ ಬಂಧನಕ್ಕಾಗಿ ಪೊಲೀಸರ ಮೂರು ತಂಡಗಳು ಶೋಧ ಆರಂಭಿಸಿವೆ. Pradeep Chikkati, T V nine, Bengaluru.